ನಾವಿವತ್ತು ಗಂಗಾ ಅವರು ಹೊಸ ಮನೆ ಕೇಳ್ಕೊಂತವ್ರೆ, ಅವ್ರ ಮನೆ ನೋಡೋಣ ಅಂತ ಬಂದಿದ್ದೀವಿ. ನಾವು ಈ ಊರವ್ರಂತ ತಿಳ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಗಂಗಾ ಅವ್ರ ಊರವ್ರಂತ ತಿಳ್ಕೊಂಡ್ರು ಪರವಾಗಿಲ್ಲ. ಯಾಕಂದ್ರೆ ಇರೋ ಕ್ಯಾರೆಕ್ಟರ್ನೇ ಯೂಸ್ ಮಾಡ್ಕೋಬೇಕಾಗಿರೋದ್ರಿಂದ ಈ ಕ್ಯಾರೆಕ್ಟರ್ನ ತಗೊಂಡಿದ್ದೀವಿ. ನೀವು ಯಾವ ಥರ ಬೇಕಾದ್ರೂ ತಿಳ್ಕೊಳ್ಳಿ, ಇದು ಗಂಗಾ ಅವ್ರ ಊರವ್ರು ಅಂತನಾದ್ರೂ ತಿಳ್ಕೊಳ್ಳಿ, ಅಥವಾ ಈ ಊ ಗಂಗಾ ಅವ್ರ ತವ್ರ ಮನೆ ಊರವ್ರು ಅಂತನಾದ್ರೂ ತಿಳ್ಕೊಳ್ಳಿ. ಸ್ವಲ್ಪ ಕ್ಯಾರೆಕ್ಟರ್ನೇ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಇಲ್ಲಿ ಎಲ್ಲ ರಿಪೀಟ್ ಆಗ್ತವೆ, ಏನು ಅನ್ಕೋಬೇಡಿ. ನಡಿಯಕ್ಕ, ಎಂತ ಮನೆ ಕಟ್ಟಾಳೆ ಗಂಗಾ ನೋಡನಿ ನೋಡಯಕ್ಕ, ಹೆಂಗೈತಿದು. ಅಬಾ ಬಾ ಬಾ ಬಾ, ಅದೇನು ಡೆಕ್ರೇಷನ್ನು, ಅದೇನಿದು, ಸಿಂಪಲ್ಲು ಸಿಂಪಲ್ ಅಂತಾನೆ ಹೇಳಿ ಎರಡು ದೊಡ್ಡ ಮನೆ ಕಟ್ಟ್ಯಾರೆ, ಎಂತ ಚೆನ್ನಾಗಿ ಮಾಡ್ತಾವ್ರೆ ಅದ್ದೂರಿಯಾಗಿ. ನೋಡ್ದೇನೆ ಅಕ್ಕ? ನೋಡ್ತಿದ್ದೀನಿ ಕಣೇ, ನೋಡ್ತಿದ್ದೀನಿ. ಅಬಾ ಬಾ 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 ಬಾ, ಎರಡು ದೊಡ್ಡ ಮನೆನೇ. ನಾವು ಈಡ್ ದೊಡ್ಡ ಮನೆ ಅಂತ ಅನ್ಕೊಂಡಿರ್ಲಿಲ್ಲಮ್ಮ. ಎಷ್ಟು ದೊಡ್ಡ ಮನೆ ಕಟ್ಟಾಳ ನೋಡೆ. ಅದೇ ಮತ್ತೆ ನಡೀರಿ ಒಳಗೆ ಹೋಗಿ ನೋಡೋಣ. ಹೊರಗೆ ಹಿಂಗೈತಂದ್ರೆ ಇನ್ನು ಒಳಗೆ ಇನ್ನು ಹಂಗಿರನಿ. ಹಾಂ, ನಿಜವಾಗೂ ಈಡ್ ದೊಡ್ಡ ಮನೆ ಕೊಡ್ತಾರಂತ ನಾನು ಅಂದ್ಕೊಂಡಿರ್ಲಿಲ್ಲ. ಎಲ್ಲ ಒಂದಿಟ್ಟು ಕಟ್ಕೊಂತಾರೆ, ಇರೋಕೆ ಒಂದಿಟ್ಟು ಸೂರು ಮಾಡ್ಕೊಂತಾರಂತ ಅಂದ್ಕೊಂಡಿದ್ದೆ. ಈ ಮನೆ ನೋಡಿದ್ರೆ ಯಾವ ಸಿಟಿಯಾಗಿರೋ ಮನೆಗೂ ಏನು ಕಮ್ಮಿ ಇಲ್ಲ ಅಂತ ಅನ್ಸುತ್ತಮ್ಮ ನೋಡಲ್ಲಿ. ಏನು ಹಂಗೆ ತಣ ತಣ ಅಂತೈತೆ. ಅದೇ ಕಣ್ರಿ, ನೋಡೋಣ ನಡೀರಿ. ಹಾಂ, ಹೊರಗೆ ಹಿಂಗೈತಂದ್ರೆ ಒಳಗೆ ಇನ್ನು ಹೆಂಗೈತೋ ಹೆಂಗ್ ಕತಿಯೋ ನೋಡೋಣ ನಡೀರಿ. ಯಾರು ಕಾಣ್ತಾನೆ ಇಲ್ವಲ್ಲೇ ಅಕ್ಕ? ಹಾಂ, ನಮ್ಮನ್ ಬಂದಿರೋರ್ನ ಬರ್ರಿ ಅಂತ ಹೇಳಕ್ಕೂನು. ಓ ಬರ್ರಿ ಬರ್ರಿ. ಹಾಂ, ಎಲ್ಲ ಇವಾಗ ಬಂದ್ರಾ? ಬರ್ರಿ, ತಿಂಡಿ ತಿಂದು ಒಂದೇ ಸರಿ ಮನೆ ನೋಡ್ತೀರೋ ಹೆಂಗೆ? ತಿಂಡಿ ಬಂದು ತಿಂದ್ವಮ್ಮ. ಹಾಂ, ಹೊರಗೆ ತಿಂಡಿ ತಿನ್ಕೊಂಡೇನೆ ನಿನ್ನ ಮನೆ ನೋಡೋಣ ಅಂತ ಬರ್ತಾ ಇದ್ದೀವಿ. ಬಾ ಅತ್ತಮ್ಮ. ನಿನಗೆ ಮನೆ ನೋಡೋಕೆ ಬೇಡ ಅಂತೀವಿ, ಗೃಹ ಪ್ರವೇಶಕ್ಕೆ ಬರೋದೇ ಅದಕ್ಕೆ ಅಲ್ವೇ. ಬಾ ರೂಪಾ, ಇವರೆಲ್ಲ ನಮ್ಮ ಊರವರು, ಇವ್ರನ್ನ ಹತ್ರ ಇದ್ದು ಎಲ್ಲ ಮನೆ ತೋರಿಸ್ತೀಯನ್ ರೂಪಾ. ಸೌಮ್ಯ ಅವರೆಲ್ಲನ ಮತ್ತೆ ರೆಡಿ ಆಗೋಕೆ ಹೋಗಿದ್ದಾರೆ ಅದಕ್ಕೆ. ಹಾಂ ಸರಿ ಅಕ್ಕ, ಆಯಿತು ತೋರಿಸ್ತೀನಿ. ಎಲ್ಲ ತಿಂಡಿ ತಿಂದಿದ್ದೀರಾ ಅಲ್ವಾ? ನಮ್ಮ ತಿಂದು ಬಂದ್ವಿ. ಹಾಂ, ಇಡ್ಲಿ, ಚಟ್ನಿ, ದೋಸೆ, ಪಲ್ಯ ಮಾಡಿದ್ರಲ್ಲ, ತಿನ್ಕೊಂಡೆ ಬಂದ್ವಿ. ಸರಿ ಬರ್ರಿ, ಎಲ್ಲನ ಒಳಗೆ ನೋಡ್ಕೊಂಡು ಆಮೇಲೆ ನೆಲ ಕುಕಮೆಂತ್ರಿ. ನೋಡಿ ಬರ್ರಿ ಮನೆನ. ಇವಾಗಿನ ಹಾಲು ಉಗ್ಸಿದೀವಿ. ಇವಾಗ ಎಲ್ಲ ಪೂಜೆ ಮಾಡಿದ್ವಿ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಆಗಕ್ಕೆ ಎಲ್ಲನ ರೆಡಿ ಮಾಡ್ಕೊಂತ ಇದ್ದೀವಿ. ಹಂಗೆ ಮನೆ ನೋಡಿ. ಹಾಂ ಸರಿ, ನೋಡ್ತೀವಿ ಹೇಳು. ನೀನು ಯಾತನ ಕೆಲಸ ಇದ್ರೆ ನೋಡ್ಕೆ ಹೋಗಿ, ನಾವೆಲ್ಲ ನೋಡ್ತೀವಿ ಹೋಗಿ ಮನೆನ. ರೂಪ, ಇವ್ರಿಗೆಲ್ಲ ತೋರಿಸು, ನಾನು ಒಳಗೊಂದು ಸ್ವಲ್ಪ ಕೆಲಸ ಐತೆ ನೋಡ್ಕೊಂತೀನಿ. ಆಯ್ತಕ್ಕ, ನಾನೆಲ್ಲ ಇವ್ರಿಗೆ ತೋರಿಸ್ತೀನಿ ಹೋಗಿ. ನೀ ಎಲ್ಲ ಒಳಗೆ ತೋರಿಸ್ತೀನಿ. ಹಾಂ ನಡಿಯಮ್ಮ ನಡಿಯಮ್ಮ. ಹಾಂ, ಮನೆ ನೋಡಿರೋಳೆ ಅರಮನೆ ಅಂತ ಮನೆ ಆಗೈತೆ, ನೋಡ ನಡಿ ಒಳಗೆ ಹೆಂಗೈತಂತ. ಯಕ್ಕ ಯಕ್ಕ ನೋಡ್ದೇನೋ, ಆ ಹೆಂಗೈತೆ ಹೆಂಗೇನೆ ಮನೆ. ಅಡುಗೆ ಮನೆ ನೋಡ್ದೇನಕ್ಕ, ಯಾವ ಸಿಟಿಯಾಗೂ ಕಮ್ಮಿ ಇಲ್ಲಲ್ಲಕ್ಕ, ಎಲ್ಲ ಸಿಟಿಯಾಗಿರೋ ಥರನೇ ಕಟ್ಬಿಟ್ಟರೆ. ಅದು ಎಷ್ಟು ಲಕ್ಷ ಆತಮ್ಮ ಇಟ್ ಕೊಟ್ಟಕ್ಕೆ. ಹಾಂ ನೋಡ್ದೇನ ಯಕ್ಕ ಹೆಂಗೈತಂತನ. ಅಡುಗೆ ಮನೆಗೆ ಯಾತು ಹೊರಗೆ ಇಕ್ಕಂಗಿಲ್ಲ, ಎಲ್ಲ ಈ ವಾರ್ಡ್ರೂಪ್ ಥರ ಮಾಡಿಸ್ಬಿಟ್ಟಾರೆ ಎಲ್ಲನ. ಅದೇ ಕಣೆ. ಹ್ಞೂ, ಅಡುಗೆ ಮನೆ ನೋಡಿ ಏಳು ದೊಡ್ಡದು. ಬಾ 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 ಬಾ. ಹಾಂ, ಇದ್ಯಾತ ಕುಡಿಯೋ ನೀರಿನ ಫಿಲ್ಟ್ರನ್ನ ಹಾಕಿಸ್ಕೊಂಬಿಟ್ಟಾರೆ. ಈಗೆಲ್ಲ ಇದೆಲ್ಲ ಕಾಮನ್ ಅಲ್ವಾ ಆಂಟಿ? ಇವಾಗೆಲ್ಲ ಇದೇ ಥರ ಅಲ್ವಾ, ಸಿಟಿಯಾಗಳ ಥರನೇ ಎಲ್ಲಾನು ಕಟ್ಕೋತಾರಲ್ವಾ? ಹ್ಞೂನಮ್ಮ, ಅದು ನಿಜವೇ ಹೇಳು. ಇವಾಗೆಲ್ಲಾನು ಸಿಟಿಗಳ ಥರನೇ, ಅವ್ರಿಗೆ ನಾವೇನು ಕಮ್ಮಿ ಇಲ್ಲ ಅಂತ ಇವಾಗೆಲ್ಲ ಫೆಸಿಲಿಟೀಸು ಮಾಡ್ಕೊಂತವ್ರೆ ನೋಡು. ಅದ್ಯಾತ ಅಲ್ಲಿ ಅಡುಗೆ ಮಾಡತ್ತಾಗ ಬೇರೆ ಹಾಕ್ಯಾರ, ಅದ್ಯಾತ ಮಣಿ?
ಓ, ಇದಾ ನೀವು ಕೇಳ್ತಿರೋದು? ಅದು ಚಿಮ್ನಿ ಅಂತ. ಹೊಗೆ ಬರುತ್ತಲ್ವಾ, ಆ ಹೊಗೆನ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತೆ ನಾವು ಯಾವ್ದಕ್ಕಾದ್ರೂ ಯಾವ್ದಾದ್ರು ಒಂದು ರೂಮಿಗೋ ಇಲ್ಲ ಹಾಲಿಗೋ ಲೈಟ್ ಸಪ್ಲೈ ಆಗುತ್ತೆ. ಆ ಹೊಗೆಯಿಂದ ಹೀಟ್ ಪ್ರೊಡ್ಯೂಸ್ ಆಗುತ್ತಲ್ಲ, ಅದು ನೀರ್ಕೊಂಡ್ಬಿಟ್ಟು ಅದು ಯಾವ್ದಾದ್ರು ನಾವು ಒಂದು ಬಲ್ಪ ಏನಾದರೂ ಉರಿಸ್ಬೋದು. ಅದಕ್ಕೆ ಚಿಮ್ನಿ ಅಂತಾರೆ. ಹ್ಞೂ ವಾಸಿ ಅಮ್ಮ, ಎಲ್ಲ ಹೊಸ್ದಾಗಿ ಏನೇನೈತೋ ಎಲ್ಲ ಹಾಕಿಸ್ಕೊಂಬಿಟ್ಟಾರೆ. ಹಾಂ, ಎಲ್ಲನ ನೋಡಿಲ್ಲಿ, ನೀರಿಂದು ಐತೆ, ಕುಡಿಯೋ ನೀರಿಂದು, ಯಾತ ಚಿಮ್ನಿ ಅಂತೆ, ಫ್ರಿಜ್ಜು, ವಾಷಿಂಗ್ ಮಿಷನ್ನು. ಏನೋ ಯಾಕ ಪಾತ್ರೆ ತೊಳ್ಕೊಂಬಕ್ ಸಪ್ರೇಟಾಗಿ ಬೇರೆ ಮಾಡ್ಕೊಂಡಾರೆ. ಎಲ್ಲ ಮಾಡ್ಯಾರಲ್ಲ ಯಾಕ? ಹ್ಞೂ, ಇದೇನು ಹಳ್ಳಿ ಮನೆ ಥರ ಐತೆ, ಸಿಟಿಗಳ ಮನೆ ಥರ ಐತಮ್ಮ. ನೋಡಿರಿ, ಒಳ್ಳೆ ಅರಮನೆ ಅರಮನೆ ಇದ್ದಂಗೆ ಐತೆ. ಇನ್ನು ಯಾವ್ಯಾವ ನೋಡ್ಬೇಕೋ ಏನೋ. ಅಡುಗೆ ಮನೆನೇ ಹಿಡ್ದು ದೊಡ್ಡದಾಗೈತೆ ಅಂದ್ರೆ ಇನ್ನು ರೂಮುಗಳು, ಹಾಲು ಅದೆಲ್ಲ ಹೆಂಗೈತೋ ನೋಡೋಣ ನಡೀರಿ. ಇರಿ ಆಂಟಿ, ತೋರಿಸ್ತೀವಿ. ಎರಡು ಹಾಲ್ ಇದಾವ ಆಂಟಿ. ಇದು ಅಡುಗೆ ಮನೆ ಪಕ್ಕದಾಗ ಇರೋ ಹಾಲು. ಇಲ್ಲಿ ಇವಾಗ ಎಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಮಾಡಬೇಕು. ಹ್ಞೂ, ಭಾರಿ ದೊಡ್ಡದಾಗೆ ಐತೆ ಕಣಯ್ಯಕ್ಕ. ನೋಡು, ಎರಡು ಹಾಲಂತೆ. ಅಡುಗೆ ಮನೆ ಪಕ್ಕದಾಗ ಒಂದು ಸಣ್ಣ ಹಾಲಂತೆ. ಇದೇನು ಸಣ್ಣದೇನಲ್ಲ, ದೊಡ್ಡದಾಗೆ ಐತೆ ಹೇಳಮ್ಮು. ಇನ್ನೂ ಒಂದು ಹಾಲು ಬೇರೆ ಐತಂತೆ. ಇಲ್ಲಿ ಇನ್ನೂ ಯಾತು ಸಾಮಾನು ಇಕ್ಕೊಂಡಿಲ್ಲ, ಇವಾಗೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರಲ್ಲ ಅದಕ್ಕೆ. ಅಲ್ಲ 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 ಅಲ್ಲ, ಏಟ್ ದೊಡ್ಡದಾಗೈತೆ ಸರೋಜ ನಿಜವಾಗೂ. ಯಾಕ ನೋಡ್ದೇನ ರಂಗಕಯ್ಯ, ಏಟ್ ದೊಡ್ಡದಾಗ ಕಟ್ಕೊಂಡಾರೆ. ನೋಡ್ತಿದ್ನಿ ನೋಡ್ತಿದ್ದೀನಿ, ನನ್ಗೂ ಬಾಯಿ ಮ್ಯಾಗ ಬೆಳ್ಳಿಕ್ಕೆ ಮಂಗಾಗೈತೆ. ಆ ಇಷ್ಟೊಂದು ಕಟ್ಟಾರಲ್ಲ, ಏಟಾಗಿದೆ ತಮ್ಮಣಿ ಇದಕ್ಕೆಲ್ಲ ದುಡ್ಡು? ಆಗೈತಜ್ಜಿ, ಒಂದು ನಲ್ವತ್ತರಿಂದ ನಲ್ವತ್ತೈದು ಲಕ್ಷ ರೂಪಾಯಿ ಆಗೈತೆ. ಇಷ್ಟು ದೊಡ್ಡದು ಕಟ್ಟಬೇಕು, ಮತ್ತು ಎಲ್ಲ ಫರ್ನಿಚರು ಮತ್ತು ಎಲ್ಲ ಇಂಟೀರಿಯರ್ ಡಿಸೈನ್ ಅಂತೆಲ್ಲ ಮಾಡ್ತಾರೆ ಇವಾಗ. ಅದೇ ನೀವು ಅಡುಗೆ ಮನೆಗೆ ನೋಡಿದ್ರಲ್ಲ, ಏನು ಹೊರಗೆ ಇಕ್ಕಂಗಿಲ್ಲ, ಎಲ್ಲ ವಾರ್ಡ್ರೂಪ್ ಒಳಗೆ ಇಡೋ ಥರ, ಅದೇ ಥರ ಬೆಡ್ರೂಮಾಗೆ ಎಲ್ಲ ವಾರ್ಡ್ರೂಪ್ ಥರ, ಅದಕ್ಕೆಲ್ಲ ಇಂಟೀರಿಯರ್ ಡಿಸೈನ್ ಅಂತಾರೆ. ಆ ಥರ ಎಲ್ಲ ಮಾಡ್ಸೋಕ್ಕೇನೆ ಏನಿಲ್ಲ ಅಂದರೂ ಒಂದು ಹತ್ತು ಲಕ್ಷ ಆಗೈತೆ. ಇನ್ನು ಮನೆ ಕಟ್ಟೋಕ್ಕೆ ಇದು ಇದೆಲ್ಲನ ಆಗೈತೆ ಆಂಟಿ, ಒಂದು ನಲ್ವತ್ತೈದು ಲಕ್ಷ ಆಗೈತೆ. ಹ್ಞೂ, ಇದ್ರು ಇದ್ದತ್ತೆ ಹೇಳಮ್ಮ. ಹಾಂ, ನಲ್ವತ್ತೈದು ಲಕ್ಷ ನೋಡು ಯಾಕ ನೋಡಿದೆ, ನಲ್ವತ್ತೈದು ಲಕ್ಷ ಅಂತೆ. ಅಬ್ಬಾ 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 ಅಬ್ಬಾ, ಏಳು ದೊಡ್ಡ ಮನೆ ಕಟ್ಟ್ಯಾರೆ. ಹ್ಞೂ, ನಲ್ವತ್ತೈದು ಲಕ್ಷ ಅಂದ್ರೆ ಸುಮ್ಮನೆ. ಹ್ಞೂ, ಇದ್ರು ಇದ್ದತ್ತೆ ಹೇಳಮ್ಮ. ಎಲ್ಲ ಒಳ್ಳೆ ಸಿಟಿಯಾಗಿದ್ದಂಗೆ ಎಲ್ಲ ಮಾಡಿಬಿಟ್ಟಾರೆ ಇವಾಗ. ಆತು ಒಂದು ತುಣುಕುನು ಏನು ಹೊರಗೆ ಬಿಡಂಗಿಲ್ಲಮ್ಮೋ, ಎಲ್ಲ ಹಾಕಿ ವಾರ್ಡ್ ರೂಪಕ್ಕೆ ಹಾಕಿ ಮುಚ್ಚಂಗೆ ಮಾಡ್ಕೊಂಡಾರೆ ಎಲ್ಲನ. ನೋಡ್ದೇನೆ, ಇಲ್ಲೂ ಒಂದು ಹಾಲೈತೆ, ಇಲ್ಲೆಲ್ಲ ಟಿ ವಿ ಅದೆಲ್ಲ ಇಕ್ಕೆಮಂಗೆ ಇಲ್ಲೂ ಮಾಡ್ಕೊಂಡಾರೆ. ಅಬ್ಬಾ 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 ಅಬ್ಬಾ. ಹ್ಞೂ, ಯಾಕ ನಾವು ಜೀವನದಾಗ ಇಂಥದ್ದೊಂದು ಮನೆ ಕಟ್ಕೋಬೇಕು ಕಣ ಯಾಕ. ಹಾಂ, ಜೀವನದಾಗ ಸುಮ್ಮನೆ ಎಂಥದ್ದು ಒಂದು ಮನೆ ಕಟ್ಕೊಂಬದಲ್ಲ, ಕಟ್ಕೊಂಡ್ರೆ ಹಿಂಗೆಲ್ಲ ಫೆಸಿಲಿಟೀಸ್ ಇರಂಗೆ ಕಟ್ಕೋಬೇಕಮ್ಮ. ಎಲ್ಲ ಸವಲತ್ತು ಐತಿ ಇದ್ರಾಗೆ. ನೋಡ್ದೇನಕ್ಕ, ಯಾವ ಸಿಟಿಗೆ ಏನು ಸಿಟಿಯಾಗೆ ಹೋಗ್ಬೇಕಾಗಿಲ್ಲ ಇವಾಗ. ದುಡ್ಡೊಂದಿದ್ರು ಎಲ್ಲಿ ಬೇಕಾದ್ರೂ ಇಂಥ ಮನೆ ಇವಾಗ ನಮ್ಮ ಒಳ್ಳೆಗೂ ಕಟ್ಕೋಬೋದು ಅಂತಾನೆ. ನೋಡಮ್ಮ, ಇವ್ರ ಮನೆ ನೋಡಿದ್ರೆ ಗೊತ್ತಾಗುತ್ತೆ. ಅದೇ ಮತ್ತೆ ದುಡ್ಡಿದ್ರೆ ರಾಜನಂತ ಭಾವನಾನು ಕಟ್ಬೋದು ಅಂತಾರಲ್ಲ, ಇವಾಗೆಲ್ಲ ಹಿಂಗೆ ಕಣೆ. ಇವಾಗ ನಾವೇನು ಕಮ್ಮಿನೇ ಅಂತ ನಾನು ನೋಡು, ಎಲ್ಲ ಮನೆ ಒಳಗೆ ಎಲ್ಲಾನು ಹೆಂಗೆ ಮಾಡ್ಕೊಂಡಾರೆ. ಶಿವ ಶಿವ, ಈ ಬೆಡ್ರೂಮ್ ನೋಡೆ ತಾಯಿ ಅಕ್ಕ, ಅದು ನೋಡು, ಅದು ವಾರ್ಡ್ರೂಪ್ ಹಂಗೆ ಎಂತ ಚೆನ್ನಾಗೈತೆ.
ನಾನು ಇದು ಗೋಡೆ ಅನ್ಕೊಂಡಿದ್ದೆ ಕಣೆ, ಇದು ಗೋಡೆ ಅಲ್ವೇನೆ? ಅಲ್ಲ, ಅದು ಬಟ್ಟೆ ಇಟ್ಕೊಳ್ಳೋ ವಾಲ್ಡ್ರೂಪು. ಹ್ಮ್ ನಾನು ಯಾತ ಗೋಡೆ ಕಲರ್ ಐತಲ್ಲ ಅಂತ ಅನ್ಕೊಂಡಿದ್ದೆ, ಹಂಗಾರೆ ಬಟ್ಟೆ ಇಕ್ಕೊಂಬಕ್ಕೇನು? ಹ್ಮ್ ಎಲ್ಲ ಗೋಡೆಗೆ ಅಮ್ಮ ಯಾತು ಕಾಣಂಗಿಲ್ಲ, ಎಲ್ಲ ಅದ್ರ ಕಾಕ್ ಮುಚ್ಕೊಂಡ್ಬಿಡ್ಬೋದು. ಹ್ಮ್ ಮಂಚನೂ ಮಾಡ್ತೀರಿ ಎಲ್ಲನ. ಇವಾಗೆಲ್ಲ ಇಂಥವೆ ಅಂತೆ ಕಣೆ ಮಂಚ, ನಮ್ಮಂಗೆಲ್ಲ ಒತ್ಕೊಂಡೋಗವಲ್ಲ, ಇಲ್ಲೇ ಇಲ್ಲೇ ಫಿಕ್ಸ್ ಮಾಡ್ತಾರಂತೆ ಅವ್ರನ್ನ ಕರ್ಸಿ. ಅದಕ್ಕೆ ಮನೆ ಕಟ್ಬೇಕಾದ್ರೇನೆ ಮಂಚ ಇಲ್ಲೇ ಫಿಕ್ಸ್ ಮಾಡ್ತಾರೆ. ಹಾ ಅವನ ಆಗ್ಲಲ್ಲ ಅತ್ತಾಗಿತ್ತಾಗ ಸರ್ಗುಸಕ್ ಬರಂಗಿಲ್ಲ ಅಂತ ಇವಾಗ ಅಂತವಂತೆ. ನಾನು ಮೊನ್ನೆ ಒಬ್ರು ಕಟ್ಟಿದ್ರು ಹೇಳು, ಮನೆ ಕಟ್ಬೇಕಾ ಎಲ್ಲ ಇದನ್ನ ಮಾಡ್ಬೇಕಾದ್ರೇನೆ ಮಂಚನೂ ಮಾಡಿಸ್ತಿದ್ರು. ಯಾಕೆ ಹಿಂಗ್ ಮಾಡಿಸ್ತೀರಾ ಅಂದ್ರೆ ಇದಿಲ್ಲೇ ಫಿಕ್ಸ್ ಮಾಡ್ಸೋದು ಅಂತ ಹೇಳಿದ್ರು ಹೇಳು. ಹೌದಾ ಆಂಟಿ, ನೀವು ಹೇಳ್ತಿರೋದು ನಿಜಾನೇ, ಇದನ್ನ ಎಲ್ಲಿ ಕದ್ಲಸಕ್ ಬರಲ್ಲ, ಎಲ್ಲಿ ಬೇಕೋ ಅಲ್ಲೇ ಫಿಕ್ಸ್ ಮಾಡಿಸ್ತಾರೆ. ಮನೆ ಕಟ್ಬೇಕಾರೇನೆ ಯಾಕೆ ಸುಮ್ಮನೆ ಅಂತ ಹೇಳಿ ಅವರಿಗೆ ಹೇಳಿದ್ರೆ ಅವರೇ ಮಾಡ್ಕೊಡ್ತಾರೆ. ಹ್ಞೂ ಹಂಗಾರೆ ಎರಡು ರೂಮ್ನಾಗೂ ಹಿಂಗೆ ಮಾಡ್ಸ್ಯಾರೇನ ಮಣಿ? ಹೌದು, ಎರಡು ರೂಮಲ್ಲೂ ಇದೇ ಥರ ಮಾಡಿಸಿದ್ದಾರೆ. ಹ್ಞೂ ಅದಕ್ಕೆ ಹೇಳಮ್ಮ, ನಲ್ವತ್ತೈದು ಲಕ್ಷ ಆಗೈತಂದ್ರೆ ಏನು ಸುಮ್ ಸುಮ್ಕೆನೆ? ಅದೇ ಹಿಂಗೆ ಕೊಟ್ಟಿರ್ ನಲ್ವತ್ತೈದು ಆಗುತ್ತೆ, ಐವತ್ತು ಆಗುತ್ತೆ ಹೇಳೆ. ಹ್ಞೂ ಇದು ರೂಮ್ ನೋಡಿ ಎಂತ ಚೆನ್ನಾಗೈತೆ. ಹ್ಞೂ ಎಲ್ಲ ಈಗಿನ ಕಾಲದ್ದೆಲ್ಲ ಟೆಕ್ನಾಲಜಿ ಅಮ್ಮ ಇದೆಲ್ಲ. ನೋಡ್ದೇನೆ ಅಕ್ಕ, ಎಂತ ಚೆನ್ನಾಗೈತೆ ಎಲ್ಲ ರೂಮ್ ಒಳಗೆ ಎಲ್ಲ ಏನು ಬೇಕೋ ಎಲ್ಲ ಮಾಡ್ಕೊಂಬಿಟ್ಟಾರೆ ಇವಾಗೇನೆ. ಈಗ ಎಲ್ಲ ಅದೇ ಥರ ಅಲ್ವಾ ಆಂಟಿ, ಎಷ್ಟೇ ಕಮ್ಮಿ ಇದ್ರೂ ಎಲ್ಲ ಫೆಸಿಲಿಟೀಸ್ ಇರಬೇಕು, ಎಲ್ಲ ಅನುಕೂಲ ಇರಬೇಕು ಅಂತ ಈಗ ಎಲ್ಲರೂ ಅದೇ ಥರ ಅಲ್ವಾ ಮಾಡ್ಕೊಳ್ಳೋದು. ಈಗ ಮನೆ ಕಟ್ಟಿದ್ರೇನೆ ಮನೆ ಕಟ್ಟೋರೇ ಹೇಳ್ತಾರೆ ಈ ಥರ ಈ ಥರ ಇರುತ್ತೆ, ಈ ಥರ ಮಾಡ್ಕೊಳ್ಳಿ ಅಂತ. ಹ್ಞೂ ಹೇಳಮ್ಮ, ಇವಾಗ ದುಡ್ಡನ್ನು ಕೊಟ್ಬಿಟ್ರೆ ಹೆಂಗೆ ಬೇಕಾದ್ರೂ ಕಟ್ಕೊಡ್ತಾರೆ. ಹಾಂ ಅದಕ್ಕೆ ಎಲ್ಲ ಕಾಂಟ್ರಾಕ್ಟ್ ಅಂತ ಇವಾಗ ಯಾರೂ ನಮಗೆ ಮುಂದಿದ್ದು ಕಟ್ಸಲ್ಲ, ಕಾಂಟ್ರಾಕ್ಟ್ ಅಂತ ಕೊಟ್ಬಿಡ್ತಾರೆ, ಎಲ್ಲ ಅವ್ರಿಗೆ ಹೇಳ್ಬಿಡ್ತಾರೆ. ಹಾಂ ಎಲ್ಲ ನಾವು ಕಟ್ಟೋದು, ಪೇಂಟಿಂಗು, ಇದೇ ಅಥವಾ ವಾರ್ಡ್ರೂಪ್ಗಳು ಮಾಡಿಸೋದು ಎಲ್ಲ ಅವ್ರು ಇಷ್ಟಕ್ಕಿಷ್ಟು ಅಂತ ಒಪ್ಕೊಂಡ್ಬಿಡ್ತಾರೆ, ಎಲ್ಲ ಮಾಡ್ಕೊಟ್ಬಿಡ್ತಾರೆ. ನಾವು ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತಿರ್ಬೇಕಷ್ಟೇ. ಇಷ್ಟಕ್ಕೂ ನೀನು ಯಾರ ಮನೆಗೆ ಗೊತ್ತಾಗ್ಲಿಲ್ಲ? ನಾವು ಗಂಗಾ ಅವರು ಹೆಣ್ಮಗಳನ್ನ ಕೊಟ್ಟಿದಾರಲ್ಲ ಆ ಮನೆಯವ್ರ ಆಂಟಿ. ಓ ಅದೇ ಗಂಗನ ಹೆಣ್ಮಗಳು ಸೌಮ್ಯ ಇದ್ದಾಳಲ್ಲ, ಅವಳಿಗೆ ಮಕ್ಕಳಾಗಲ್ಲ ಅಂತ ಇನ್ನೊಂದು ಮದುವೆ ಮಾಡಿದ್ರಂತಲ್ಲ, ನೀನೇ ಏನ ಮಣಿ? ಹೌದು ಆಂಟಿ. ಹ್ಞೂ ಸಂದಕ್ಕಿದೆಯಮ್ಮ ಲಕ್ಷಣವಾಗಿ. ಏನು ಹೆಸರು ನಿನ್ನ ಹೆಸರು? ರೂಪಾ ಆಂಟಿ. ಹ್ಞೂ ರೂಪವತಿಯೇ ಆಗಿದೆ ಹೇಳು ನೀನು, ಹೆಸ್ರಿಗೆ ತಕ್ಕಂತೆ ಇದೆಯಮ್ಮ. ಯಾತೈತೆ ಇಷ್ಟೇ ಏನೇ, ಇನ್ನೇನು ಎರಡು ರೂಮ್ ನೋಡ್ಕೊಂಡು ಇನ್ನೂ ಯಾತನ ಐತೆ? ಎಲ್ಲಿ ಬೇಕಾದ್ರೆ ನೋಡ್ತೀವಿ ಅಂದರೆ ಕರ್ಕೊಂಡು ಹೋಗ್ತೀನಿ ಆಂಟಿ. ಹಾಂ ಸರಿ ಅಮ್ಮ, ಆಯ್ತು ನಡಿ ತೋರ್ಸು ನೋಡೋಣ. ನೋಡ್ದೇನೆ ಏಳು ದೊಡ್ಡದಾಗೈತೆ, ಮ್ಯಾಲೆಲ್ಲ ಘನವಾಗಿಲ್ಲ, ಯಾತವನ ಕಾಳು ಕಡಿ ಒಣಗಾಕೆ ಮಕ್ಕೆ ಬೋಲ್ ಚೆನ್ನಾಗೈತೆ ನೋಡಿ, ಎಂತ ಚೆನ್ನಾಗಿ ಕಟ್ಕೊಂಡಾರೆ. ಆಂಟಿ ನೀವು ನೋಡ್ತಾ ಇರಿ, ನಂಗೆ ಸ್ವಲ್ಪ ನಮ್ಮ ಮನೆಯವ್ರು ಕರಿತಾ ಇದ್ದಾರೆ, ಫೋನ್ ಮಾಡ್ತಿದ್ದಾರೆ, ನಾನು ಸ್ವಲ್ಪ ಕೆಳಗೆ ಹೋಗಿ ಬರ್ತೀನಿ, ನೀವು ನೋಡಿ ಕೆಳಗೆ ಬರ್ತೀರಲ್ಲ? ಹಾಂ ಸರಿ ಅಮ್ಮ ಆಯ್ತು ಹೇಳಿ, ನೀನು ಹೋಗಿ, ನಾವು ನೋಡ್ಕೊಂಬರ್ತೀವಿ, ಇನ್ನೇನೆಲ್ಲ ತೋರಿಸಿದ್ಯಲ್ಲ. ನೋಡ್ದೇನೆ ಏಳು ದೊಡ್ಡ ಮನೆ ಕಟ್ಟಾರೆ. ಈಗ ಗೊತ್ತಲ್ಲ ಹುಡುಗಿ ರಕ್ಕಯ್ಯ ಅಂದರೆ ಗಂಗರ ಹೆಣ್ಮಗಳು ಸೌಮ್ಯ ಅಂತ, ಅದಕ್ಕೆ ಮಕ್ಕಳಾಗಲ್ಲ ಅಂತ ಅದು ಕಟ್ಟಿದ್ರಲ್ಲ, ಅವಳಿಗೇನೋ ಕಾಯಿಲೆ ಇತ್ತಂತಮ್ಮ, ಯಾತ ಕ್ಯಾನ್ಸರ್ ಏನೋ ತಲೆಯಾಗೆ, ಆ ಸತ್ತೋಗ್ತಾಳಂತ ಎಲ್ಲ ಒಡವೆ ಎಲ್ಲ ಕೊಟ್ಟಿಲ್ಲಂತೆ ಮನೆ ಕಟ್ಕೊಳ್ರಿ ಅಂತ, ಅದ್ರಾಗೆಲ್ಲ ಮನೆ ಕಟ್ಕೊಂಡಾರಂತೆ. ಎಲ್ಲ ಊರಾಗೆಲ್ಲ ಮಾತಾಡ್ತಾರೆ ಹೇಳು. ಅದೇ ಮತ್ತೆ ಅಂದ್ಕೊಂಡೆ ಇವ್ರು ದೊಡ್ಡ ಮನೆ ಕಟ್ಟೋಕೆ ಎಲ್ಲಿಂದ ದುಡ್ಡು ಬಂದಿದ್ದಾತು ಅಂತ. ಹಾಂ ಯಾರಾದರೂ ಒಬ್ರು ಕೊಟ್ಟರೆ ಬತ್ತೈತೆ, ಹೆಂಗೆ ಬತ್ತೈತೆ ಹೇಳಿಲ್ಲ ಅಂದರೆ. ಆದ್ರೂ ಮನೆ ಬೋಲ್ ಚಂದ ಕಟ್ಟಾರೆ ಹೇಳಿ. ಹ್ಞೂ ಸಹಾಯ ಮಾಡಿದ್ಲೇನೋ ತವ್ರ ಮನೆಯವ್ರು ಕಟ್ಕೊಂಬ್ಲಿ ಅಂತ. ಅದೇ ಮತ್ತೆ ಯಾರನ ಒಬ್ರು ಇಂಥವ್ರು ಸಿಗ್ತಲೇನೆ ಇಡ್ ದೊಡ್ಡ ಅರಮನೆ ಅಂತ ಮನೆ ಕಟ್ಟಕ್ಕಾಗುತ್ತೇನು? ನಡೀರಿ ನಡೀರಿ, ಕೆಳಕ್ ಹೋಗನ್. ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ರೆಡಿ ಮಾಡ್ಯಾರೇನೋ, ಇಲ್ಲಾಂದ್ರೆ ಅಲ್ಲಿ ಹೊರಕ್ಕೆ ಹೋಗ ಮಂಚೇರ್ ಹಾಕ್ಯಾರ. ಸರಿ ನಡೀರಿ ಹೋಗನಿ.